ಕಟ್ಟುಮಸ್ತಾದ ದೇಹ, 6 ಅಡಿ ಎತ್ತರ, ಸ್ಕ್ರೀನ್ ಮೇಲೆ ಇವರ ಅಬ್ಬರವನ್ನ ನೋಡ್ತಾ ಇದ್ರೆ ಶಿಳ್ಳೆ ಚಪ್ಪಾಳೆಗೆ ಕೊರತೆ ಇರಲಿಲ್ಲ. ಯಾವುದೇ ಪಾತ್ರ ಕೊಟ್ಟರೂ ಅದಕ್ಕೆ 100% ಜೀವ ತುಂಬಿ ನಟಿಸ್ತಾ ಇದ್ದಂತಹ ನಟ ಕಾಲಿವುಡ್ನ ಸೂಪರ್ ಸ್ಟಾರ್ ವಿಶಾಲ್. ವಿಶಾಲ್ರ ಅಭಿನಯ, ಫೈಟಿಂಗ್ ಸೀನ್ಸ್ಗೆ ಮಾರು ಹೋಗದವರೇ ಇಲ್ಲ. ಯಾಕಂದರೆ ಫೈಟಿಂಗ್ ಸೀನ್ಸ್ ಅಂತ ಬಂದಾಗ ವಿಶಾಲ್ 100% ಕೊಡ್ತಿದ್ರು. ಅವರು ಡೂಪ್ ಬಳಸದೇ ಸಾಹಸ ದೃಶ್ಯಗಳಲ್ಲಿ ಅಭಿನಯಿಸ್ತಾ ಇದ್ರು. ಇದು ಅವರ ಅಭಿಮಾನಿಗಳನ್ನ ರೋಮಾಂಚನಗೊಳಿಸ್ತಾ ಇತ್ತು. ಸಿನಿ ಮಂದಿ ಸೇರಿದಂತೆ ಅಭಿಮಾನಿಗಳು ವಿಶಾಲ್ ಅವರ ಡೆಡಿಕೇಶನ್ಗೆ ಫಿದಾ ಆಗ್ತಿದ್ರು. ಆದರೆ ಇಂತಹ ನಟ ಇವತ್ತು ಗಂಭೀರವಾದ ಆರೋಗ್ಯ ಸಮಸ್ಯೆಗೆ ತುತ್ತಾಗಿದ್ದಾರಾ ಅನ್ನೋ ಪ್ರಶ್ನೆ ಎದುರಾಗಿದೆ. ಯಾಕಂದ್ರೆ ನಟ ವಿಶಾಲ್ ಅವರು ಕಾಣಿಸಿಕೊಂಡಂತಹ ರೀತಿ ನಿಜಕ್ಕೂ ಕೂಡ ಅವರ ಅಭಿಮಾನಿಗಳಲ್ಲಿ ಮತ್ತು ಚಿತ್ರರಂಗದಲ್ಲಿ ಭೀತಿಯನ್ನ ಹುಟ್ಟಿಸ್ತಾ ಇದೆ. ಇತ್ತೀಚೆಗಷ್ಟೇ ಮದಗಜ ರಾಜ ಚಿತ್ರದ ಪ್ರೀ ರಿಲೀಸ್ ಇವೆಂಟ್ ನಡೀತು. ಈ ಕಾರ್ಯಕ್ರಮದಲ್ಲಿ ನಟ ವಿಶಾಲ್ ಕೂಡ ಭಾಗಿಯಾಗಿದ್ರು. ಆದರೆ ಅವರನ್ನ ನೋಡಿದಂತಹ ಅಭಿಮಾನಿಗಳು ಒಂದು ಕ್ಷಣ ದಂಗಾಗಿ ಹೋದ್ರು. ಯಾಕಂದ್ರೆ ನಟ ವಿಶಾಲ್ ಅವರು ಮಾತನಾಡೋಕೆ ಆಗದಂತಹ ಸ್ಥಿತಿಯಲ್ಲಿದ್ರು. ಹಾಗೇನೆ ಮೈಕ್ ಹಿಡಿದು ವಿಶಾಲ್ ಮಾತನಾಡುವಾಗ ಅವರ ಕೈ ನಡುಗ್ತಾ ಇತ್ತು, ಮಾತುಗಳು ಕೂಡ ತೊದಲ್ತಾ ಇತ್ತು. ಹಾಗೇನೆ ವಿಶಾಲ್ ಅವರು ತುಂಬಾನೇ ವೀಕ್ ಆದಂತೆ ಕಂಡು ಬಂದ್ರು. ತಮ್ಮ ನೆಚ್ಚಿನ ನಟನನ್ನ ಈ ಒಂದು ಕಂಡೀಷನ್ನಲ್ಲಿ ನೋಡಿದಂತಹ ಅಭಿಮಾನಿಗಳು ಭಯಗೊಂಡಿದ್ದಾರೆ. ಹಾಗಾಗಿ ನಿಜಕ್ಕೂ ಕೂಡ ವಿಶಾಲ್ ಅವರಿಗೆ ಏನಾಗಿದೆ ಅನ್ನೋ ಪ್ರಶ್ನೆಯನ್ನ ಎತ್ತಿದ್ರು. ಇನ್ನು ವಿಶಾಲ್ ಅವರ ಆರೋಗ್ಯದ ಬಗ್ಗೆ ಸಾಕಷ್ಟು ಮಾಹಿತಿಗಳು ಮತ್ತು ಚರ್ಚೆಗಳು ಸಾಮಾಜಿಕ ವೇದಿಕೆಯಲ್ಲಿ ಶುರು ಆಗ್ತಾ ಇದ್ದ ಹಾಗೆ ಅವರ ಆರೋಗ್ಯದ ಬಗ್ಗೆ ವೈದ್ಯರು ಇದೀಗ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಟ ವಿಶಾಲ್ ಅವರು ತೀವ್ರ ಜ್ವರ ಮತ್ತು ನೆಗಡಿಯಿಂದ ಬಳಲ್ತಾ ಇದ್ದಾರೆ. ಅವರಿಗೆ ವೈರಲ್ ಫೀವರ್ ಕಾಡ್ತಾ ಇದೆ. ಹಾಗಾಗಿ ಅವರು ವಿಶ್ರಾಂತಿಯನ್ನ ಪಡಿಬೇಕಾದಂತಹ ಅನಿವಾರ್ಯತೆ ಇದೆ ಅಂತ ಹೇಳಿ ವಿಶಾಲ್ ಆರೋಗ್ಯದ ಕುರಿತು ಹೆಲ್ತ್ ಬುಲೆಟಿನ್ ಅನ್ನ ರಿಲೀಸ್ ಮಾಡಲಾಗಿದೆ. ಅಪೋಲೋ ಆಸ್ಪತ್ರೆಯ ಈ ಹೆಲ್ತ್ ಬುಲೆಟಿನ್ ಕೂಡ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಆದರೆ ಅಭಿಮಾನಿಗಳಿಗಿರುವ ಆತಂಕ ಏನಪ್ಪಾ ಅಂದ್ರೆ, ವಿಶಾಲ್ ಅವರಿಗೆ ಕಾಡ್ತಿರೋದು ಕೇವಲ ವೈರಲ್ ಫೀವರ ಅಥವಾ ಬೇರೆ ಏನಾದರೂ ಗಂಭೀರ ಆರೋಗ್ಯ ಸಮಸ್ಯೆ ಇದೆಯಾ ಅನ್ನೋದು. ಇದೆಲ್ಲದಕ್ಕೂ ಕೂಡ ವಿಶಾಲ್ ಅವರೇ ಸ್ವತಃ ಫುಲ್ ಸ್ಟಾಪ್ ಅನ್ನ ಇಟ್ಟು ಅಭಿಮಾನಿಗಳಿಗೆ ತಮ್ಮ ಆರೋಗ್ಯದ ಕುರಿತು ಒಂದು ನಿಖರ ಮಾಹಿತಿಯನ್ನ ನೀಡಬೇಕಿದೆ. ಆ ನಿರೀಕ್ಷೆಯಲ್ಲೇ ಅಭಿಮಾನಿಗಳು ಕೂಡ ಕಾಯ್ತಿದ್ದಾರೆ. ಜೊತೆಗೆ ತಮ್ಮ ನೆಚ್ಚಿನ ನಟ ಆದಷ್ಟು ಬೇಗ ಗುಣಮುಖರಾಗಿ ಮುಂಚೆಯಂತೆ ಆರೋಗ್ಯಯುತವಾಗಿರಲಿ ಅಂತ ಹೇಳಿ ಎಲ್ಲರೂ ಹಾರೈಸ್ತಿದ್ದಾರೆ. ಇನ್ನು ಈ ಮದಗಜ ರಾಜ ಚಿತ್ರದ ವಿಚಾರಕ್ಕೆ ಬರೋದಾದರೆ, 2012ರಲ್ಲಿ ಸುಂದರ್ ಸಿ ನಿರ್ದೇಶನದಲ್ಲಿ ವಿಶಾಲ್ ಅವರು ಅಭಿನಯಿಸಿದಂತಹ ಚಿತ್ರವು 2013 ಪೊಂಗಲ್ಗೆ ರಿಲೀಸ್ ಆಗಬೇಕಿತ್ತು. ಆದರೆ ಕಾರಣಾಂತರಗಳಿಂದ ಚಿತ್ರ ರಿಲೀಸ್ ಆಗಲಿಲ್ಲ. ಈ ಪೊಂಗಲ್ಗೆ ಅಭಿಮಾನಿಗಳನ್ನು ರಂಜಿಸುವುದಕ್ಕೆ ವಿಶಾಲ್ ಅಭಿನಯದ ಮದಗಜರಾಜ ಸಿನಿಮಾ ತೆರೆ ಮೇಲೆ ಬರ್ತಿದೆ. ಇನ್ನು ನಟ ವಿಶಾಲ್ ಅವರ ಬಗ್ಗೆ ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ನಟ ವಿಶಾಲ್ ಅವರಿಗೂ ಕರ್ನಾಟಕಕ್ಕೂ ಅವಿನಾಭಾವ ಸಂಬಂಧವಿದೆ. ಯಾಕಂದ್ರೆ ನಟ ವಿಶಾಲ್ ಅವರ ತಂದೆ ಕರ್ನಾಟಕ ಮೂಲದವರು. ಇನ್ನು ನಟ ವಿಶಾಲ್ ಅವರು ಈ ಹಿಂದೆ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಂತೆ ಅವರು ಕನ್ನಡ ಚಿತ್ರರಂಗದ ಮೂಲಕವೇ ಚಿತ್ರರಂಗಕ್ಕೆ ಎಂಟ್ರಿಯನ್ನ ಕೊಡಬೇಕು ಅಂತ ಅಂದುಕೊಂಡಿದ್ರಂತೆ. ಆದರೆ ಅದು ಸಾಧ್ಯವಾಗಲಿಲ್ಲ. ಮುಂದೊಂದು ದಿನ ನನಗೆ ಕನ್ನಡ ಸಿನಿಮಾದಲ್ಲಿ ಅಭಿನಯಿಸುವಂತಹ ಆಸೆ ಇದೆ, ಅವಕಾಶ ಸಿಕ್ಕರೆ ಕನ್ನಡದಲ್ಲಿ ಅಭಿನಯಿಸ್ತೀನಿ ಅಂತಾನೂ ವಿಶಾಲ್ ಹೇಳಿಕೊಂಡಿದ್ರು. ಇನ್ನು ದಿವಂಗತ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಜೊತೆಗೆ ಉತ್ತಮ ಸ್ನೇಹ ಸಂಬಂಧವನ್ನು ಹೊಂದಿದ್ದಂತಹ ವಿಶಾಲ್ ಅವರು ಪುನೀತ್ ರಾಜ್ಕುಮಾರ್ ಅವರು ನಮ್ಮನ್ನು ಅಗಲಿದ್ದಾಗ ಬಹಳ ನೊಂದುಕೊಂಡು ಪುನೀತ್ ಅವರ ಗುಣಗಾನ ಮಾಡಿ ಅವರ ಜವಾಬ್ದಾರಿಯನ್ನ ಅವರ ಸ್ನೇಹಿತನಾಗಿ ತಾನು ತೆಗೆದುಕೊಳ್ಳೋದಾಗಿ ಪ್ರಾಮಿಸ್ ಮಾಡಿದ್ರು. ಅಂದರೆ ಪುನೀತ್ ರಾಜ್ಕುಮಾರ್ ಅವರು ಮಾಡ್ತಾ ಇದ್ದಂತಹ ಒಂದಷ್ಟು ಸಮಾಜ ಸೇವೆಗಳಲ್ಲಿ 1800 ಮಕ್ಕಳ ವಿದ್ಯಾಭ್ಯಾಸದ ಜವಾಬ್ದಾರಿಯನ್ನ ಇನ್ನು ಮುಂದೆ ಪುನೀತ್ ಅವರ ಸ್ಥಾನದಲ್ಲಿ ನಿಂತು ತಾವು ನೋಡಿಕೊಳ್ಳೋದಾಗಿ ವಿಶಾಲ್ ಮಾತು ಕೊಟ್ಟಿದ್ರು. ತಾವು ಕೊಟ್ಟ ಮಾತಿನಂತೆ ವಿಶಾಲ್ ಅವರು ನಡೆದುಕೊಳ್ತಿದ್ರು ಕೂಡ. ಆದರೆ ಇದೀಗ ನಟ ವಿಶಾಲ್ ಅವರ ಈ ರೀತಿಯ ಆರೋಗ್ಯದ ಸ್ಥಿತಿಯನ್ನು ನೋಡಿದರೆ ನಿಜಕ್ಕೂ ಕೂಡ ಎಂಥವರಿಗಾದರೂ ಆತಂಕ ಆಗೇ ಆಗುತ್ತೆ. ಆದಷ್ಟು ಬೇಗ ಅವರು ಚೇತರಿಸಿಕೊಳ್ಳಲಿ ಅನ್ನೋದೇ ನಮ್ಮ ಹಾರೈಕೆ ಕೂಡ.